ಉತ್ತರ ಕರ್ನಾಟಕ ಭಾಗ ಹಾಗೇನೆ ಕಲ್ಯಾಣ ಕರ್ನಾಟಕ ಭಾಗಗಳಲ್ಲಿ ಕಲುಷಿತ ನೀರು ಸೇವನೆಯಿಂದ ಅಸ್ವಸ್ಥರಾಗ್ತಾ ಇರುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಹೊಸಪೇಟೆಯಲ್ಲಿ ಕಲುಷಿತ ನೀರು ಸೇವಿಸಿ ಮೊದಲು ಒಂದ್ ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಹೊಸಪೇಟೆಯಲ್ಲಿ ಕಲುಷಿತ ನೀರನ್ನ ಸೇವಿಸಿ ಸೀತಮ್ಮ ಎನ್ನುವಂಥ ಮಹಿಳೆ ಬಲಿಯಾಗಿದ್ದಾರೆ. ವಿಜಯನಗರದ ಕಲುಷಿತ ನೀರು ಸೇವನೆಗೆ ಮೊದಲ ಬಲಿಯಾಗಿರುವಂಥದ್ದು ಇಲ್ಲಿ ಸೀತಮ್ಮ ಕಲುಷಿತ ನೀರು ಸೇವಿಸಿ ಸಾವಿಗೀಡಾದ ಮಹಿಳೆ. ಹೊಸಪೇಟೆಯ ಆಸ್ಪತ್ರೆಗೆ ಇವರನ್ನ ದಾಖಲಿಸಲಾಗಿತ್ತು. ನೀರಲ್ಲಿ ಪಾಚಿ ಮಿಶ್ರಿತ ನೀರು ಗ್ರಾಮಕ್ಕೆ ಸರಬರಾಜಾಗ್ತಾ ಇತ್ತು. ಇದೇ ನೀರನ್ನ ಸೇವನೆ ಮಾಡಿದಂಥ ಸೀತಮ್ಮ ಅಸ್ವಸ್ಥಗೊಂಡಿದ್ರು. ಇವರನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಸ್ಪಂದಿಸದೆ ಇವರು ಕೊನೆಯುಸಿರೆಳೆದಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಹೆಚ್ಚಿನ ಚಿಕಿ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ಸೀತಮ್ಮ ಅವರನ್ನ ರವಾನೆ ಮಾಡಲಾಗಿತ್ತು. ಕೇಸ್ ಸೀರಿಯಸ್ ಇದ್ದಿದ್ದರಿಂದ ಬಳ್ಳಾರಿಯ ವಿಮ್ಸ್ ಇಲ್ಲಿಗೆ ಇವರನ್ನ ದಾಖಲು ಮಾಡಲಾಗಿತ್ತು. ಕುಡಿಯೋ ನೀರಿನಲ್ಲಿ ಪಾಚಿ ಮಿಶ್ರಿತ ಪಾಚಿ ಮಿಶ್ರಣ ಆಗಿ ಗ್ರಾಮಕ್ಕೆ ಸರಬರಾಜಾಗ್ತಾ ಇತ್ತು. ಏರ್ ಟ್ಯಾಂಕ್ ಟ್ಯಾಪ್ ಕ್ಲೀನ್ ಮಾಡದೆ ಗ್ರಾಮಕ್ಕೆ ಕಲುಷಿತ ನೀರು ಬರ್ತಾ ಇತ್ತು. ಕಲುಷಿತ ನೀರು ಸೇವಿಸಿ ಮೂವತ್ತಕ್ಕೂ ಅಧಿಕ ಜನ ವಾಂತಿ ಮಾಡಿಕೊಂಡಿದ್ರು, ಬೇದಿಗೂ ಕೂಡ ಒಳಗಾಗಿದ್ರು. ಇನ್ ಹಾಗೆಯೇ ಸಾಕಷ್ಟು ಶಾಸಕರು ಕೂಡ ಕೂಡ ಅಲ್ಲಿಗೆ ಭೇಟಿ ಕೊಟ್ಟಿದ್ರು, ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಹೊಸಪೇಟೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸದ್ಯ ಕಲುಷಿತ ನೀರು ಸೇವನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಜನ ಅಸ್ವಸ್ಥಗೊಂಡಿದ್ರು. ಆದರೆ ಇದರಲ್ಲಿ ದುರಂತ ಅಂತ ಹೇಳಿದ್ರೆ ಮಹಿಳೆಯೊಬ್ಬರು ಮೃತಪಟ್ಟಿದ್ದಾರೆ. ಸೀತಮ್ಮ ಅಂತೇಳಿ ಇವರ ಹೆಸರು. ಇವರು ಕಲುಷಿತ ನೀರನ್ನು ಸೇವಿಸಿದ ಬಳಿಕ ಇವರ ಆರೋಗ್ಯದಲ್ಲಿ ಅಸ್ವಸ್ಥ ಆರೋಗ್ಯದಲ್ಲಿ ಏರುಪೇರಾಗಿದೆ. ತಕ್ಷಣವೇ ಇವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೂ ಕೂಡ ದಾಖಲಿಸಲಾಯಿತು ಎನ್ನುವಂಥ ಮಾಹಿತಿ ಇದೆ. ಆದರೆ ಚಿಕಿತ್ಸೆಗೆ ಸ್ಪಂದಿಸದೆ ನೀವೇನು ಫೋಟೋದಲ್ಲಿ ನೋಡ್ತಾ ಇದ್ದೀರಾ ಸೀತಮ್ಮ ಇವರು ಮೃತಪಟ್ಟಿದ್ದಾರೆ. ಹಾಗಾದರೆ ಅಲ್ಲಿನ ಆಡಳಿತ ವರ್ಗದವರು ಏನು ಮಾಡ್ತಾ ಇದ್ದಾರೆ ಎನ್ನುವಂಥ ದೊಡ್ಡ ಪ್ರಶ್ನೆ ಪದೇ ಪದೇ ಕಾಡುತ್ತೆ. ಹೊಸಪೇಟೆ ಹಾಗೆಯೇ ವಿಜಯನಗರ, ಕೊಪ್ಪಳ, ರಾಯಚೂರು ಜಿಲ್ಲೆಗಳಲ್ಲಿ ಈ ಕಲುಷಿತ ನೀರಿನ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಇಂಥದ್ದೇ ಘಟನೆಗಳು ನಡೆದಿತ್ತು. ಆದರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವಂಥ ಕೆಲಸವನ್ನು ಮಾಡಲಿಲ್ಲ, ಸರ್ಕಾರ ಎಚ್ಚೆತ್ತುಕೊಳ್ಳುವಂಥ ಕೆಲಸವನ್ನು ಮಾಡಲಿಲ್ಲ. ನೋಡಿ, ಪಾಚಿ ಮಿಶ್ರಿತ ನೀರು ಸೇವಿಸಿ ಅಸ್ವಸ್ಥರಾಗಿರುವಂಥದ್ದು ಇವರು. ಆ ನೀರನ್ನೇ ಕುಡಿತಾರೆ ಅಂತ ಹೇಳಿದರೆ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಎನ್ನುವಂಥದ್ದಾಗಿ ಗಮನಿಸಬೇಕಾಗತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ವಿಜಯನಗರ ಜಿಲ್ಲೆಯ ಪ್ರತಿನಿಧಿ ಶಾಂತಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಾಂತಕುಮಾರ್, ಕಲುಷಿತ ನೀರು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಓರ್ವ ಮಹಿಳೆ ಮೃತಪಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ಸಂಪೂರ್ಣವಾಗಿ ಆಡಳಿತ ವರ್ಗದ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ ಅಲ್ವಾ?
ಹೌದು ಸಂಪತ್, ಯಾಕಂದ್ರೆ ಕಲುಷಿತ ನೀರು ಈಗಾಗಲೇ ಒಂದು ಎರಡ್ ಮೂರು ದಿವಸದಿಂದನೇ ಸಪ್ಲೈ ಆಗಿತ್ತು. ಅದನ್ನ ಕುಡಿದು ಹಲವಾರು ಜನ ಅಸ್ವಸ್ಥರಾಗಿ ಸುಮಾರು ಒಂದು ಇಪ್ಪತ್ತು ಜನಕ್ಕಿಂತ ಹೆಚ್ಚು ಜನ ಅಸ್ವಸ್ಥರಾಗಿದ್ರು. ಅದರಲ್ಲಿ ಈಗ ನಿನ್ನೆ ರಾತ್ರಿ, ನಿನ್ನೆ ಸಾಯಂಕಾಲದ ನಂತರ ಸೀತಮ್ಮ ಅಂತೇಳಿ ಅರವತ್ತಾರು ವರ್ಷದ ಒಬ್ಬ ಮಹಿಳೆ ವೃದ್ಧೆ ಒಂದು ಮೃತಪಟ್ಟಿರ್ತಕ್ಕಂಥ ಘಟನೆ ನಡೆದಿದೆ. ಅವ್ರಿಗೆ ಹೊಸಪೇಟೆನಲ್ಲಿ ಟ್ರೀಟ್ಮೆಂಟ್ ಸರಿಗೆ ಸಿಗ್ಲಿಲ್ಲ, ಮತ್ತೆ ಬಳ್ಳಾರಿಗೆ ಕಳಿಸಿದ್ರು. ಅಲ್ಲಿ ಖಾಸಗಿ ದವಾಖಾನೆಯಲ್ಲಿ ತೋರಿಸಿದ್ರು, ಅಲ್ಲಿ ಟ್ರೀಟ್ಮೆಂಟ್ ಸಿಗ್ಲಿಲ್ಲ ಅಂತೇಳಿ ಮತ್ತೆ ಬಳ್ಳಾರಿ ವಿಮ್ಸಿಗೆ ಕಳಿಸಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ನಿನ್ನೆ ಸಂಜೆ ನಂತರ ಅವರು ಮೃತಪಟ್ಟಿರೋದು. ಹೊಸಪೇಟೆ ತಾಲೂಕು, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಕಾರಿಗ್ನೂರಿನ R B S S N ಕ್ಯಾಂಪ್ನ ನಿವಾಸಿ ಇವರು. ವಾಂತಿ ಭೇದಿಯಿಂದ ಹೊಸಪೇಟೆ ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ಗೆ ದಾಖಲಾಗಿದ್ರು. ಅದರ ನಂತರ ಬೇರೆ ಕಡೆಗೆ ಹೋಗಿ ಅಲ್ಲಿಂದ ವಿಮ್ಸ್ಗೆ ಅವರು ಹೋಗಿ ಅಡ್ಮಿಟ್ ಆಗಿದ್ರು. ಆದ್ರೆ ಅವರು ಚಿಕಿತ್ಸೆ ಫಲಕಾರಿ ಆಗದೆ ಈಗ ಒಂದು ಮೃತಪಟ್ಟಿರುವಂತ ಘಟನೆ ನಡೀತಾ ಇದೆ. ಇದೇ ನೀರು ನಾಲ್ಕು ದಿನದ ಹಿಂದೆ ಇಡೀ ಗ್ರಾಮಕ್ಕೆ ಸಪ್ಲೈ ಆಗಿತ್ತು. ಏರ್ ಟ್ಯಾಂಕ್ ಟ್ಯಾಪ್ ನ ಕ್ಲೀನ್ ಮಾಡದೆ ಇರೋದೇ ಇದಕ್ಕೆ ಕಾರಣ ಅಂತೇಳಿ ಅವರು ಈಗಾಗಲೇ ಗೊತ್ತಾಗಿರ್ತಕ್ಕಂಥದ್ದು. ಕುಡಿಯೋ ನೀರಲ್ಲಿ ಪಾಚಿ ಮಿಶ್ರಿತ ನೀರು ಕೂಡ ಸರಬರಾಜು ಆಗಿತ್ತು. ಆ, ಇದೆಲ್ಲ ಒಂದು ವಿಷಯಗಳನ್ನ ಗಮನದಲ್ಲಿಟ್ಟುಕೊಂಡು ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಏನಾಗಿದೆ ಏನಿಲ್ಲ ಅಂತೇಳೆಲ್ಲ ಮಾಹಿತಿಯನ್ನ ಪಡೆದಿರ್ತಕ್ಕಂಥ ಘಟನೆ ಕೂಡ ನಡೆದಿದೆ. ಮತ್ತು ನಿನ್ನೆ ಮಧ್ಯಾಹ್ನ ಶಾಸಕ ಗವಿಯಪ್ಪ ಅವರು ಮತ್ತು ಡಿ ಸಿ ದಿವಾಕರ್ ಅವರು ಕೂಡ ನಿನ್ನೆ ಮಧ್ಯಾಹ್ನ ಆ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿಯ ಒಂದು ಪರಿಸ್ಥಿತಿಯನ್ನ, ವಾಸ್ತವ ಸ್ಥಿತಿಯನ್ನ ತಿಳ್ಕೊಂಡಿದ್ರು. ಆದ್ರೆ ನಿನ್ನೆನೆ ದುರದೃಷ್ಟವಶಾತ್ ಈ ಒಂದು ವೃದ್ಧೆ ತೀರ್ಕೊಂಡಿರೋದು ಒಂದು ದುರದೃಷ್ಟವಾದ ಘಟನೆ ಅಂತ ಹೇಳ್ಬೋದು. ಆ, ಇನ್ನೂ ಹಲವಾರು ಜನರಿಗೆ ಆರೋಗ್ಯದಲ್ಲಿ ಏರುಪೇರಾಗಿದ್ದು ಅವರು ಈಗಾಗಲೇ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅದರಲ್ಲಿ ಎಷ್ಟು ಜನ ಆರಾಮಾಗಿ ಬರ್ತಾರೆ ಅಂತಕ್ಕಂಥದ್ದು ಒಂದು ಕಾದ್ ನೋಡ್ಬೇಕಾಗ್ತದೆ. ಯಾಕಂದ್ರೆ ಈಗಾಗಲೇ ಕಲುಷಿತ ನೀರಿನ ಸೇವನೆ ಪ್ರಕರಣಗಳಲ್ಲಿ ನೋಡೋದಾಯ್ತು ಅಂತಂದ್ರೆ ಬಹಳಷ್ಟು ಜನರಿಗೆ ತೊಂದರೆ ಆಗಿರ್ತಕ್ಕಂಥದನ್ನ ಹಿಂದಿನ ಒಂದು ಘಟನೆಗಳಲ್ಲಿ ನಾವು ನೋಡಿದ್ದೀವಿ. ಅಧಿಕಾರಿಗಳ ಒಂದು ನಿರ್ಲಕ್ಷ್ಯತನ, ಸ್ಥಳೀಯ ಆಡಳಿತ ಮಂಡಳಿಯ ಒಂದು ನಿರ್ಲಕ್ಷ್ಯತೆನೇ ಇದಕ್ಕೆ ಕಾರಣ ಅಂತೇಳಿ ಈಗ ಅಲ್ಲಿನ ಸಾರ್ವಜನಿಕರು ದೂರ್ತಾ ಇದ್ದಾರೆ. ಸಂಪತ್.
ಶಾಂತಕುಮಾರ್, ಇನ್ನೊಂದು ಕಡೆಯಲ್ಲಿ ಈ ಸೀತಮ್ಮ ಅವರು ಮೃತಪಟ್ಟಿದ್ದಾರೆ, ಹಾಗೆಯೇ ಒಂದಷ್ಟು ಜನ ಅಸ್ವಸ್ಥರಾಗಿದ್ದಾರೆ. ಆಸ್ಪತ್ರೆಯ ವೈದ್ಯರು ಏನು ಹೇಳ್ತಾ ಇದ್ದಾರೆ ಅವರ ಕಂಡೀಷನ್ಗಳ ಬಗ್ಗೆ, ರೋಗಿಗಳ ಅಸ್ವಸ್ಥರಾಗಿರುವಂಥ ಅಸ್ವಸ್ಥರಾಗಿದ್ದಾರಲ್ಲ ಯಾರೆಲ್ಲ, ಅವ್ರ ಬಗ್ಗೆ ಏನು ಹೇಳ್ತಾ ಇದ್ದಾರೆ?
ಸದ್ಯಕ್ಕೆ ಅವ್ರಿಗೆ ಏನೇನು ಚಿಕಿತ್ಸೆಗಳನ್ನು ನೀಡಬೇಕಾಗ್ತಾ ಇದೆ ಆ ಒಂದು ಚಿಕಿತ್ಸೆಯನ್ನ ಮುಂದುವರಿಸಿದ್ದಾರೆ. ಅವ್ರು ಹೇಳೋ ಪ್ರಕಾರ ಈಗಾಗಲೇ ಕೆಲವರು ಆರಾಮಾಗ್ತಾರೆ, ಕೆಲವ್ರಿಗೆ ಸೀರಿಯಸ್ ಇದೆ, ಅವ್ರಿಗೆ ಹೆಚ್ಚಿನ ಚಿಕಿತ್ಸೆ ನಾವು ನೀಡ್ತಾ ಇದ್ದೇವೆ, ತೀವ್ರ ನಿಗಾ ಘಟಕದಲ್ಲಿ ಇರಿಸಿದ್ದೀವಿ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಅದು ಯಾವಾಗ ಅದು ಏನಾಗುತ್ತೆ ಅನ್ನೋದು ಕೂಡ ಹೇಳಕ್ ಆಗ್ಲಾರ್ದಂತ ಒಂದು ಪರಿಸ್ಥಿತಿ ಇದೆ. ಆ ಟ್ರೀಟ್ಮೆಂಟ್ ಮಾತ್ರ ಅವ್ರಿಗೆ ಈಗ ಚೆನ್ನಾಗಿ ನಡೀತಾ ಇದ್ದು, ಸಮಯನೇ ಇದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ. ಸಂಪತ್.
Thank you Shanthakumar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.